Hi guys, welcome back to my channel. ಇವತ್ತಿನ ವಿಷಯ ಬಂದು ಅಂದರೆ ಮಾರ್ನಿಂಗ್ ಡ್ರಿಂಕ್ ಬಗ್ಗೆ ಹೇಳ್ತಾ ಇದ್ದೀನಿ. ವೆರಿ ಈಸಿ ಆ್ಯಂಡ್ ವೆರಿ ಕ್ವಿಕ್ಕಾಗಿ ಆಗುವಂಥದ್ದು ರಾಗಿ ಗಂಜಿನ ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಯಾವ ರೀತಿ ಮಾಡೋದು ಅಂತ ಮತ್ತು ಎಷ್ಟು ಬಾಡಿಗೆ ಒಳ್ಳೆಯದು ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದನ್ನು ಮಾಡೋದಕ್ಕೆ ನಾನು ತೊಗೊಂಡಿದ್ದೀನಿ ಕೇವಲ ಒಂದು ನಾಲ್ಕು ಐಟಮ್ ಅಷ್ಟೇ. ಮೊದಲಿಗೆ ಇದನ್ನು ಮಾಡೋದಕ್ಕೆ ಒಂದು ಪಾತ್ರೆನ ತೊಗೊಂಡಿದ್ದೀನಿ. ನೆಕ್ಸ್ಟ್ ಅದಕ್ಕೆ ರಾಗಿ ಹಿಟ್ಟು ಮತ್ತು ಒಂದು ಸ್ವಲ್ಪ ಮೊಸರು, ಒಂದು ಆನಿಯನ್, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಪೆಪ್ಪರ್ ಪೌಡರ್ನ ನಾನು ಇಲ್ಲಿ ಬಳಸ್ಕೊಂಡಿದ್ದೀನಿ. ಇದಂತೂ ವೆರಿ ಈಸಿಯಾಗಿ ಆಗೋಗುತ್ತೆ. ಖಂಡಿತ ನೀವು ಒಂದ್ಸರಿ ಟ್ರೈ ಮಾಡಿ. ಇನ್ನು ಇದನ್ನು ಮಾಡೋದಕ್ಕೆ ನಾನು ಮೊದಲಿಗೆ ಒಂದು ಪಾತ್ರೆಯನ್ನು ಬಿಸಿಗಿಟ್ಕೊಂಡಿದ್ದೀನಿ. ನಂತರ ಅದಕ್ಕೆ ಎರಡು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಮಣ್ಣಿನ ಪಾತ್ರೆಯನ್ನು ಬಳಸಿದ್ದೀನಿ. ಇದು ತುಂಬಾ ಬಾಡಿಗೆ ಒಳ್ಳೆಯದು. ಇನ್ನು ನೀರನ್ನು ಹಾಕಿದ ಮೇಲೆ ನೀರು ಒಂದು ಸ್ವಲ್ಪ ಬೆಚ್ಚಗಾಯ್ತಿದ್ದಾವೆ ಅನ್ನೋ ಟೈಮಲ್ಲಿ, ಉಗುರು ಬೆಚ್ಚಗಾಗಿರೋಂಥ ಟೈಮಲ್ಲಿ ನಾನಿಲ್ಲಿ ನೋಡಿಕೊಂಡು ಲಿಮಿಟಾಗಿ ರಾಗಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ನನ್ನ ಕಣ್ಣಳತೆ ಪ ಪ್ರಕಾರ ಒಂದು ಟೂ ಟೇಬಲ್ ಸ್ಪೂನ್ ಅಥವಾ ತ್ರೀ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಸೊ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಅದು ಕುದಿ ಬರೋ ಥರ ಉರಿನ ಹೈ ಫ್ಲೇಮಲ್ಲಿ ಇಟ್ಟು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲೂ ಗಂಟು ಆಗದೇ ಇರೋ ರೀತಿ ನೋಡ್ಕೋತಾ ಇದ್ದೀನಿ. ಸೊ ಇದಂತೂ ತುಂಬಾ ಒಳ್ಳೆಯದು. ಮಾರ್ನಿಂಗ್ ಟೈಮು ಇದೊಂದು ಡ್ರಿಂಕ್ನ ಕುಡಿದ್ರೆ ಫುಲ್ ಡೇ ನಾವು ಎನರ್ಜಿಯಾಗಿ ಇರ್ಬೋದು. ಇದಂತೂ ಹಿಂದಿನ ಕಾಲದವರು ತುಂಬಾ ಇದನ್ನು ಕುಡಿತಾಯಿದ್ರು. ಸೊ ನಾವು ಕೂಡ ಇದನ್ನು ಕುಡಿದು ನಮ್ಮ ದೇಹವನ್ನು ತಂಪಾಗಿಟ್ಕೋಬೋದು. ಇದಂತೂ ಈಗ ಬಿಸಿಲುಗಾಲ ಮತ್ತು ಚಳಿಗಾಲ ಎರಡೂ ಇರೋದ್ರಿಂದ ತುಂಬಾ ಹೀಟ್ ಅನ್ನಿಸ್ತಾ ಇರುತ್ತೆ. ಇದೊಂದು ಗಂಜಿನ ನೀವು ಮಾಡಿ ಕುಡಿದ್ರೆ ನಿಮ್ಮ ಬಾಡಿ ಫುಲ್ ತಂಪಾಗಿರುತ್ತೆ. ಖಂಡಿತ ಈ ರೆಸಿಪಿನ ಒಂದ್ಸರಿ ಟ್ರೈ ಮಾಡಿ. ಇನ್ನು ಇದ್ರ ಬಗ್ಗೆ ಹೇಳಬೇಕು ಅಂದರೆ ತುಂಬಾ ಹಿಂದಿನ ಕಾಲದಿಂದ ಬಳಸ್ಕೊಂಡು ಬಂದಿದ್ದಾರೆ, ಈಗಲೂ ಕೂಡ ಬಳಸ್ತಿದ್ದಾರೆ. ಇದನ್ನು ತಗೊಂಡ್ರೆ ಯಾವುದೇ ರೀತಿ ಕಾಯಿಲೆಗಳು ಬರೋದಿಲ್ಲ ಅಂತ ಹೇಳ್ತಾರೆ. ಸೊ ನಾವು ಏನು ಮಾಡಿಬಿಡ್ತೀವಿ ಇತ್ತೀಚೆಗೆ, ಹಿಂದಿನ ಕಾಲದ ಸಂಪ್ರದಾಯಗಳು, ಹಿಂದಿನ ಕಾಲದ ಅಡುಗೆಗಳೆಲ್ಲ ಮರ್ತೋಗ್ಬಿಟ್ಟಿದ್ದೀವಿ. ಈಗ ಮುಂದೆ ಬರೋವಂಥ ಎಂಥ ಕಾಲ ಬರುತ್ತೋ ಗೊತ್ತಿಲ್ಲ, ಬಟ್ ಇದೆಲ್ಲ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಇದು ನೀವು ಯಾವ್ದಾದ್ರು ಒಂದು ಪ್ಯಾಕೆಟ್ ರಾಗಿ ಹಿಟ್ಟಾಗ್ಬೋದು, ಮನೇಲಿ ಬಿಡಿಸಿರೋದೇ ಆಗಿರ್ಬೋದು, ಯಾವ್ದಾದ್ರು ಒಂದು ಇದ್ದೇ ಇರುತ್ತೆ ಮಾಮೂಲಿ. ಖಂಡಿತ ಒಂದ್ಸರಿ ಈ ಡ್ರಿಂಕ್ನ ಮಾಡಿ ಕುಡಿಯೋದ್ರಿಂದ ನಿಮ್ಮ ದೇಹವನ್ನು ನೀವು ತಂಪಾಗಿರಿಸ್ಕೋಬೋದು. ಇನ್ನು ಇದನ್ನು ಮಾಡಿ ಒಂದು ಓವರ್ ನೈಟ್ ಇಟ್ಟರೆ ನಮ್ಮ ದೇಹಕ್ಕೆ ಇನ್ನೂ ಹೆಚ್ಚಿನ ಅಧಿಕ ಲಾಭಗಳು ಸಿಗ್ತವೆ ಅಂತಲೇ ಹೇಳ್ಬೋದು. ಇನ್ನು ಮಕ್ಕಳಿಗೆ ಕೂಡ ಈ ಗಂಜಿನ ಕುಡಿಸ್ಬೋದು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರು, ವಯಸ್ಸಾಗಿರೋರ್ವರೆಗೂ ಕುಡಿಬೋದು, ಯಾವುದೇ ರೀತಿ ಎಫೆಕ್ಟ್ ಇಲ್ಲ. ಮತ್ತು ಯಾರೇ ಡ್ಯೂಟಿಗೆ ಹೋಗ್ತಾ ಇರಲಿ, ಆಫೀಸ್ಗೆ ಹೋಗ್ತಾ ಇರಲಿ, ಪ್ರತಿಯೊಬ್ಬರಿಗೂ ಇದೊಂದು ಡ್ರಿಂಕ್ ಥರ ಒಂದು ಬಾಟಲ್ಗೆ ಹಾಕ್ಕೊಟ್ರು ಕೂಡ ಎಲ್ಲೂ ಕೂಡ ಹಾಳಾಗೋದಿಲ್ಲ. ಇದಂತೂ ಒಂದು ಡೇ ಫುಲ್ಲು ಆರಾಮಾಗಿ ಹೊರಗಡೆ ಇಡ್ಬೋದು. ಮಾಡಿ ಟ್ವೆಂಟಿ ಫೋರ್ ಅವರ್ಸ್ ಇಟ್ಟರೂ ಕೂಡ ಹಾಳಾಗೋದಿಲ್ಲ.
ತುಂಬಾ ಸುಂದರವಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ನೀವು ಕುಡ್ದಿರೋರಿಗೆ ಗೊತ್ತಿರುತ್ತೆ, ರಾಗಿ ಗಂಜಿ ತುಂಬಾ ಇಷ್ಟಪಟ್ಟು ಕುಡಿತಾರೆ. ಸೊ ಖಂಡಿತ ನಾವು ಒಂದ್ಸರಿ ಒಂದ್ಸರಿ ಮನೇಲಿ ಟ್ರೈ ಮಾಡಿದ್ರೆ ನಮಗೆ ಗೊತ್ತಾಗುತ್ತೆ ಅಲ್ವಾ ಯಾವ ರೀತಿ ಮಾಡೋದು ಮತ್ತು ಹೇಗೆ ಅಂತ. ಸೊ ಹಾಗಾಗಿ ಖಂಡಿತ ಒಂದ್ಸರಿ ಟ್ರೈ ಮಾಡಿದ್ರೇ ಗೊತ್ತಾಗೋದು. ಮತ್ತು ನಮ್ಮ ಬಾಡಿಗೆ ಬೇಕಾಗಿರೋ ಬೆನಿಫಿಟ್ಸ್ ಇಲ್ಲಿ ಇದರಲ್ಲಿ ಆಲ್ಮೋಸ್ಟ್ ರಾಗಿಲಿ ಇದ್ದೇ ಇದೆ. ಸೊ ಮಕ್ಕಳಿಗೂ ಸಮೇತ ರಾಗಿ ಹಿಟ್ಟನ್ನು ಕೊಡ್ತೀವಿ. ಸೊ ಅಂಥದ್ರಲ್ಲಿ ನಾವು ಕುಡಿದ್ರೆ ನಮಗೂ ಕೂಡ ಒಳ್ಳೆಯದಲ್ವ. ಸೊ ಹಾಗಾಗಿ ಖಂಡಿತ ಇದನ್ನು ಎಲ್ಲರ ಮನೇಲೂ ಮಾಡಲೇಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಈಗ ನೀವು ನೋಡ್ತಾ ಇರ್ಬೋದು, ರಾಗಿ ಅಂಬ್ಲಿ ಏನಿದೆ ಅದು ಕುದೀತಾ ಇದೆ ನೀಟಾಗಿ. ನಾನು ಆದರೆ ಸ್ಟವ್ನ ಆಫ್ ಮಾಡಿದ್ದೀನಿ ಇವಾಗ. ಸೊ ಇದು ನಾನು ಮಣ್ಣಿನ ಪಾತ್ರೆಯಲ್ಲಿ ಮಾಡಿರೋದ್ರಿಂದ ಹೀಟಿಗೆ ಅದು ಕುದೀತಾ ಇದೆ. ಮಣ್ಣಿನ ಪಾತ್ರೆಯಲ್ಲಿ ಯಾವುದೇ ಸಾಮಾನು ಹಾಕಿಟ್ರೂ ಕೂಡ ಅದು ಬಿಸಿಯಾಗೇ ಇರುತ್ತೆ. ಸೊ ಹಾಗಾಗಿ ಇನ್ನು ನಾವು ಕುದಿಸಿದ್ದೀವಿ ಅಲ್ವಾ, ಸೊ ಅದು ಸ್ವಲ್ಪ ಹೊತ್ತು ಬಿಸಿ ಇದ್ದೇ ಇರುತ್ತೆ. ಸೊ ಇದಾದಮೇಲೆ ಕುದ್ದಿದೆ. ಸೊ ಅಂಬ್ಲಿ ರೆಡಿಯಾಗಿದೆ. ನಾವು ಇದನ್ನು ಕೆಳಕ್ಕೆ ಇಟ್ಬಿಡೋಣ, ಒಂದು ಸ್ವಲ್ಪ ಆರಲಿ, ಫುಲ್ ತಣ್ಣಗಾಗಲಿ ಅಂತ. ಇದ್ರ ಟೇಸ್ಟ್ ಆರಿದ ಮೇಲೇ ಅಲ್ವಾ ಗೊತ್ತಾಗೋದು. ಹಾಗಾಗಿ ಇದನ್ನು ನಾನು ಈಗಲೇ ಏನೂ ರೆಡಿ ಮಾಡಿಕೊಂಡಿಲ್ಲ, ಬಟ್ ಇದನ್ನು ಇಳ್ಕಿ ಇಟ್ಟಿದ್ದೀನಿ, ಒಂದು ಸೈಡಿಗೆ ಇಡ್ತಾಯಿದ್ದೀನಿ. ಸೊ ನೀವು ಕೂಡ ಇಳ್ಕಿ ಫುಲ್ ತಣ್ಣಗಾಗೋವರೆಗೂ ಬಿಟ್ಬಿಡಿ, ಯಾವುದೇ ರೀತಿ ಬಿಸಿ ಇದ್ದಾಗಲೇ ಟೇಸ್ಟ್ ನೋಡೋಕ್ಕೆಲ್ಲ ಹೋಗಬೇಡಿ. ಸೊ ಖಂಡಿತ ಇದು ಆರಿದ ಮೇಲೇ ಒಂದು ಟೇಸ್ಟ್ ಕೊಡುತ್ತೆ. ಸೊ ಹಾಗಾಗಿ ಇದೇನಿದೆ ಇದು ಬೇಗ ಮಣ್ಣಿನ ಪಾತ್ರೆಯಲ್ಲಿ ಮಾಡಿರೋದ್ರಿಂದ ಆರ್ತಾ ಇಲ್ಲ. ಸೊ ನಾನು ಈಗ ಇದಕ್ಕಾಗಿ ಪಾತ್ರೆ ಏನಿದೆ ಅದನ್ನು ಬಟ್ಟೆಯಲ್ಲಿ ಹಿಡ್ಕೊಂಡು ನೀಟಾಗಿ ಅಳ್ಳಾಡಿಸಿ ಒಂದು ಸೈಡಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ಇನ್ನು ಪೆಪ್ಪರು ಮತ್ತು ನಾನು ಉಪ್ಪಿನ ಪುಡಿ ಏನಿದೆ ಇದನ್ನು ಇವಾಗ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಏಕೆಂದರೆ ಇದು ಉಪ್ಪು ಹಾಕಿರಲಿಲ್ಲ ಅಲ್ವ, ಸೊ ಹಾಗಾಗಿ ಈಗ ಉಪ್ಪು ಹಾಕಿ ಎತ್ತಿಡ್ತಾ ಇದ್ದೀನಿ ನೀಟಾಗಿ, ಅದು ಉಪ್ಪೆಲ್ಲ ಹಿಡ್ಕೊಳ್ಳಿ ಅಂತ. ಸೊ ಈಗ ನೀಟಾಗಿ ಹಾಕಿ ಎತ್ತಿಟ್ಟಿದ್ದೀನಿ, ಒಂದು ಸ್ವಲ್ಪ ಆರಲಿ, ಅದು ತುಂಬಾ ಸುಡ್ತಾಯಿದೆ. ಸೊ ಇದೀಗ ನೀಟಾಗಿ ಮಿಕ್ಸ್ ಮಾಡಿದ್ದೀನಿ, ಪೆಪ್ಪರ್ ಕೂಡ ಮಿಕ್ಸ್ ಆಗಿದೆ. ಆ್ಯಂಡ್ ಇದನ್ನು ಫುಲ್ ಆರಿಸಿದ್ದೀನಿ, ಆದಷ್ಟು ಆರಿಸಿದ್ದೀನಿ. ಸೊ ಫುಲ್ ಆರ್ಸೋಕ್ಕಾಗಿಲ್ಲ, ಬಟ್ ಅದು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟರೆ ಅದು ಫುಲ್ ಆರಿರುತ್ತೆ. ಸೊ ಒಂದು ನೈಟ್ ಬಿಟ್ಟರೆ ಅಂತೂ ಫುಲ್ ಚೆನ್ನಾಗಿ ಆಗಿರುತ್ತೆ ಖಂಡಿತ. ಇವಾಗ ಪ್ಲೇಟ್ ಮುಚ್ಚಿ ಇಡ್ತಿದ್ದೀನಿ, ಒಂದು ನೈಟ್ ನಾನು ಬಿಡ್ತಾಯಿದ್ದೀನಿ. ನೀವು ಕೂಡ ಒಂದು ನೈಟ್ ಬಿಡ್ಬೋದು, ಇಲ್ಲಾಂದರೆ ಒಂದು ಟೆನ್ ಮಿನಿಟ್ಸ್ ಬಿಟ್ರೂ ನಡೆಯುತ್ತೆ, ಅದು ಆರೋವರೆಗೂ ಬಿಟ್ರೂ ನಡೆಯುತ್ತೆ. ಸೊ ಒಂದು ನೈಟೇ ಬಿಡೋಕ್ಕಾಗಲ್ಲ ಅಂದರೆ ಒಂದು ಟೆನ್ ಮಿನಿಟ್ಸ್ ಅಥವಾ ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟು ಓಪನ್ ಮಾಡಿದ್ರೆ ಫುಲ್ ಈ ಥರ ಗಂಜಿ ಫುಲ್ ರೆಡಿ ಆಗಿಬಿಟ್ಟಿರುತ್ತೆ. ತುಂಬಾ ಟೇಸ್ಟಿಯಾಗಿ ಬಂದಿರುತ್ತೆ. ಒಂದು ಸರಿ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ನನ್ನ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಸೊ ಇವಾಗ ಗಂಜಿಗೆ ನಾವು ಮೊದಲು ಮೊಸರನ್ನ ಹಾಕೋಬೇಕಾಗತ್ತೆ. ಸೊ ಹಾಗಾಗಿ ನಾನು ಒಂದು ಸ್ವಲ್ಪ ಗಟ್ಟಿ ಮೊಸರನ್ನೇ ಹಾಕೋತಾ ಇದ್ದೀನಿ ಡೈರೆಕ್ಟಾಗಿ. ನೀವು ಕೂಡ ಗಟ್ಟಿ ಮೊಸರನ್ನೇ ಬಳಸಿ, ಅದ್ರ ಟೇಸ್ಟೇ ಬೇರೆ ಇರುತ್ತೆ. ಸೊ ಹಾಗಾಗಿ ಇನ್ನು ಮನೆಯಲ್ಲೇ ಮೊಸರು ಮಾಡ್ಕೊಳ್ಳೋರು ಅದು ಕೂಡ ಹಾಕೋಬೋದು, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನಾನಿಲ್ಲಿ ಪ್ಯಾಕೆಟ್ ಮೊಸರನ್ನ ಬಳಸಿದ್ದೀನಿ, ನೀವು ಕೂಡ ಯಾವ್ದು ಮೊಸರನ್ನಾದರೂ ಬಳಸ್ಕೋಬೋದು. ಹಿಂದೆ ಇದನ್ನು ಮೊಸರನ್ನ ಹಾಕಿ ನೀಟಾಗಿ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ.
ಅಂಬ್ಲಿ ಏನಿದೆ ಅದೆಲ್ಲ ನೀಟಾಗಿ ಮೊಸರಿಗೆ ಮಿಕ್ಸ್ ಆಗಬೇಕು. ಸೊ ಹಾಗಾಗಿ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೋತಾ ಇದ್ದೀನಿ. ಇನ್ನು ಉಪ್ಪು ಮತ್ತು ಪೆಪ್ಪರ್ ಆವಾಗಲೇ ಹಾಕಿರೋದ್ರಿಂದ ಇವಾಗ ನಾನೇನು ಆ್ಯಡ್ ಮಾಡ್ತಾಯಿಲ್ಲ. ಸೊ ಇದು ನೀಟಾಗಿ ಮಿಕ್ಸ್ ಆಗಿದೆ ಅಂತ ಅನ್ನಿಸ್ತಾ ಇದೆ ನನಗೇನೆ. ಸೊ ಹಾಗಾಗಿ ನಾನಿವಾಗ ಸ್ವಲ್ಪ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಏನಿತ್ತು ಅದನ್ನು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸಖತ್ ಟೇಸ್ಟಿಯಾಗಿತ್ತು. ನೀವು ಕೂಡ ಟ್ರೈ ಮಾಡಿ, ನೀವು ಕೂಡ ಕುಡಿದು ನೋಡಿ ಹೇಗೆ ಅನ್ನಿಸ್ತು ಅಂತ ಹೇಳಿ. ಇನ್ನು ಈರುಳ್ಳಿ ಏನಿದೆ ಇದು ತುಂಬಾ ದೇಹಕ್ಕೆ ಒಳ್ಳೆಯದು. ಸೊ ಶೀತ ಅಥವಾ ನಾವು ಇವಾಗ ಕುಡಿತಿರೋದು ತುಂಬಾ ತಂಪಲ್ವ, ಸೊ ಹಾಗಾಗಿ ಈರುಳ್ಳಿ ನಮ್ಮ ಬಾಡೀಲಿ ಇರೋವಂಥ ಶೀತ ಕೆಮ್ಮು ಏನಾದ್ರು ಇದ್ದರೆ ಸೊ ಈರುಳ್ಳಿ ಅದನ್ನು ಕಂಟ್ರೋಲ್ ಮಾಡುತ್ತೆ. ಇನ್ನು ಕೊತ್ತಂಬರಿ ಸೊಪ್ಪು ಡೈಜೆಷನ್ಗೆ ತುಂಬಾ ಒಳ್ಳೆಯದು ಅಂತಾರೆ. ಸೊ ಹಾಗಾಗಿ ಅವೆರಡನ್ನು ಬಳಸಿದ್ದೀನಿ. ಇನ್ನು ಕೆಲವರು ಹಸಿರು ಮೆಣಸಿನ್ಕಾಯಿನ ಇದರೊಳಕ್ಕೆ ಹಾಕೋತಾರೆ, ಬಟ್ ನನಗೆ ಅದು ಇಷ್ಟ ಆಗಲ್ಲ. ಯಾಕೆಂದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಅಂತ ಅನಿಸುತ್ತೆ ಆ್ಯಂಡ್ ನನಗೆ ಕೂಡ ಅದು ಟೇಸ್ಟಿಯಾಗಿರುತ್ತೆ ಅಂತ ಅನಿಸಲ್ಲ. ಸೊ ಹಾಗಾಗಿ ಈಗ ಇಷ್ಟೇ ಇದ್ದರೆ ಸಾಕು ನನಗೆ. ಇನ್ನು ಹಸಿರು ಮೆಣಸಿನ್ಕಾಯಿ ಬದಲು ಗಾಂಧಾರಿ ಮೆಣಸನ್ನ ಕೂಡ ನೀವು ಬಳಸ್ಕೋಬೋದು. ಆದರೆ ನಾನಿಲ್ಲಿ ಯಾವುದೇ ರೀತಿ ಮೆಣಸಿನ್ಕಾಯಿನ ಬಳಸ್ಕೊಂಡಿಲ್ಲ. ಇಷ್ಟೇ ಸಾಕು ನನಗಂತೂ ತುಂಬಾ ಟೇಸ್ಟಿಯಾಗಿತ್ತು. ಕುಡಿದು ನೋಡಿದ್ಮೇಲೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಈ ಜ್ಯೂಸಂತೂ. ಇದಂತೂ ಮಾರ್ನಿಂಗ್ ಟೈಮು ಡಯಟ್ ಮಾಡೋರ್ಗೆ ಆಗಿರ್ಬೋದು, ಜಿಮ್ಗೆ ಹೋಗೋರಿಗೆ, ವರ್ಕೌಟ್ ಮಾಡೋರಿಗೆ, ಇನ್ನು ಧ್ಯಾನ ಮಾಡೋರಿಗೆ, ಪ್ರತಿಯೊಬ್ರಿಗೂ ದೇಹಕ್ಕೆ ತುಂಬಾ ಶಕ್ತಿಯನ್ನು ಕೊಡುತ್ತೆ ಅಂತ ಹೇಳ್ಬೋದು. ಖಂಡಿತ ಈ ಡ್ರಿಂಕ್ನ ಒಂದು ಸಲ ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ನನ್ನ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುವಂತಹ ರಾಗಿ ಗಂಜಿ ಇದು ಮಾರ್ನಿಂಗ್ is best drinks. ಖಂಡಿತ ಒಂದ್ಸರಿ ಟ್ರೈ ಮಾಡಿ. ಆ್ಯಂಡ್ ವೆರಿ ಈಸಿಯಾಗಿ ಆಗೋಗ್ಬಿಡುತ್ತೆ, ಕೇವಲ ಮೂರು ನಾಲ್ಕು ಪದಾರ್ಥಗಳಿಂದ ಆಗೋಗ್ಬಿಡುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಮಕ್ಳಿಗೆ ಕೂಡ ಕೊಡ್ಬೋದು. ಇದು ಮಕ್ಕಳಿಗೂ ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಇನ್ನು ಬಾಣಂತಿ ಬಸ್ರಿಯರು ಯಾರು ಕುಡಿದ್ರೂ ಎಲ್ಲರಿಗೂ ಒಳ್ಳೆಯದು ಅಂತ ಹೇಳ್ಬೋದು. ಇನ್ನು ತುಂಬಾ ಟೇಸ್ಟಾಗಿರುವಂತಹ ರಾಗಿ ಗಂಜಿ ರೆಡಿಯಾಗಿದೆ. ಗಾರ್ನಿಷ್ಗೆ ನಾನು ಮೇಲೆ ಈರುಳ್ಳಿನ ಹಾಕ್ಕೊಂಡಿದ್ದೀನಿ ಮತ್ತು ಒಂದೇ ಒಂದು ಎಲೆಯಷ್ಟು ಕೊತ್ತಂಬರಿ ಸೊಪ್ಪನ್ನ ಇಟ್ಕೊಂಡಿದ್ದೀನಿ. ನೀವು ಕೂಡ ಕುಡಿದು ಟೇಸ್ಟ್ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. Thank you so much. ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಖಂಡಿತ ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ವೆರಿ ಈಸಿ, ವೆರಿ ಹೆಲ್ದಿ ಆಗಿರೋಂಥ ಈಸಿ ಡ್ರಿಂಕ್ ರೆಡಿಯಾಗಿದೆ. ಇನ್ನೂ ಹೆಚ್ಚಿನ ವೀಡಿಯೋಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ.